ನನ್ನ ಮಗ ತುಂಬ ಬಡತನದಲ್ಲಿವಿ, ನನ್ನ ಕುಟುಂಬನೇ ಬಡತನ. ತಿಥಿ ಪಿಕ್ಚರ್ ಹೀರೋ ಮಾಡಿಬಿಟ್ಟು ಈಗ ನಮ್ಮ ತಿಥಿನೇ ಮಾಡಿಬಿಟ್ಟು ಮಟ್ಟಕ್ಕೆ ಮಾಡೋರಪ್ಪ. ಈಗ ನಮಗೂ ನನ್ನ ಮಗನಿಗೊಂದು ಕ್ಯಾನ್ಸ ನೋಡಿ ಕೊಟ್ಟು ಒಂದು ಕೈ ಹಿಡ್ದು ಕಾಪಾಡ್ರಪ್ಪ ಅಂತ ನಾನು ಜನತೆಗೆ ಬೇಡ್ಕೊತೀನಿ ಕಣಪ್ಪ. ನಾನು ಕೆಲಸಕ್ಕೆ ಕರೀದಿಲ್ಲ ಸ, ಪಿಕ್ಚರ್ ಹೀರೋ ಅಂದ್ಬಿಟ್ಟು ಯಾರೂ ಕೂಲಿಗೂ ಕರೀದಿಲ್ಲ ಸ ಸರಿಯಾಗೆ ನಮಗೆ.
ಹ್ಞೂ
ನನ್ನ ಮಗನ್ನೂ ಕರೀದಿಲ್ಲ ಸರಿಯಾಗೆ.
ಹ್ಞೂ
ನಮ್ಮನ್ನು ನಿಮ್ಗೇನು ನಿನ್ನ ಮಗ ಪಿಕ್ಚರಲ್ಲಿ ಅವನೇ, ನೀನೇನು ಕೂಲಿ ಮಾಡಬೇಕು ಅಂತ ನಮ್ಮನ್ನು ಕೂಲಿಗೆ ಸರಿಯಾಗಿ ಕರೀದಿಲ್ಲ ಸ.
ಹ್ಞೂ ಹ್ಞೂ
ನಮ್ಮ ಹೊಟ್ಟೆಪಾಡಿಗೆ ಏನೋ ಹಿಂಗೆ ಮಾಡ್ತೇನೆ ಇರ್ತೀವಿ ಜೀವನ ಮಾಡೋಕ್ಕೆ.
ಹ್ಞೂ
ಈಗ ನನ್ನ ಮಗನಿಗೆ ಏನೋ ಒಂದು ಕ್ಯಾನ್ಸ ಯಾವುದೋ ಒಂದು ಯಾವುದಾದ್ರೂ ಸರಿ ಒಂದು ಕ್ಯಾನ್ಸ್ ಕೊಟ್ಟು ನೋಡಿ ನಮ್ಮ ಕೈ ಹಿಡ್ದು ಕಾಪಾಡಿ ಅಂತ ಬೇಡ್ಕೊತೀನಿ ಕಣ್ರಪ್ಪ.
ಹ್ಞೂ
ಏಳು ಗಂಟೆ ಏಳುವರೆಗೆ ಬರ್ತೀವಿಯಪ್ಪ ನಾವು.
ಹ್ಞೂ
ಒಂದು ಮೂರು ಗಂಟೆ ನಾಲ್ಕು ಗಂಟೆ ಆಯ್ತದೆ. ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಕೂಲಿ ಅಷ್ಟೇ ಕಣಪ್ಪ.
ಒಂದು ದಿನಕ್ಕೆ ಒಂದು ದಿನಕ್ಕೆ ಮುನ್ನೂರೈವತ್ತು ರೂಪಾಯಿ, ನಾನ್ನೂರು ರೂಪಾಯಿ ಅಷ್ಟೇ ಕೂಲಿ.
ಹ್ಞೂ ಅಷ್ಟೇ, ಹ್ಞೂ ಅಷ್ಟೇ ಅಷ್ಟೇ.
ಬೆಳಿಗ್ಗೆ ತಿಂಡಿ ತಿಂದ್ರಮ್ಮ? ಇನ್ನೂ ತಿಂದಿಲ್ವೋ?
ಇನ್ನೂ ತಿಂದೇ ಇಲ್ಲಪ್ಪ. ಈಗ ಹನ್ನೊಂದು ಗಂಟೆಗೆ ಕೊಡ್ತಾರೆ ಊಟವ ನಮಗೆ.
ಊಟ ಹನ್ನೊಂದು ಗಂಟೆಗೆ ಕೊಡ್ತಾರೆ.
ಹ್ಞೂ ಬೆ ಹ್ಞೂ ಏಳು ಗಂಟೆಗೆ ಬಂದರೆ ಹನ್ನೊಂದು ಗಂಟೆ ಹತ್ತುವರೆ ಹಿಂಗೆ ನಮ್ಗೆ ಹಳ್ಳಿ ಜೀವನದ ನಾಷ್ಟವೋ ಊಟವೋ ಯಾವುದೋ ಅವ್ರು ತಂದು ಕೊಟ್ಟದ್ದು ನಾವು ತಿನ್ನಲೇಬೇಕಲ್ವ.
ಬೆಳಗ್ಗೆ ಏಳು ಗಂಟೆಗೆ ಬಂದರೆ. ಹ್ಞೂ ಹ್ಞೂ
ಹಂಗೆ ಕಣಪ್ಪ ನಮ್ಮ ಹಳ್ಳಿ ಜೀವನ ಹಿಂಗೆ.
ಅಭಿಯಣ್ಣಂಗೆ ಏನಾರು ಮದುವೆ ಆಗಿದೆಯಮ್ಮ?
ಮದುವೆ ಮದುವೆನೂ ಮಾಡೀವ್ನಿಯಪ್ಪ, ಎರಡು ಮಕ್ಕಳವೆ.
ಅಭಿಯಣ್ಣಂಗೆ ಮಕ್ಕಳಿದ್ದಾವ? ಹ್ಞೂ ಹ್ಞೂ
ನಮಗೆ ತಾಯಿ ತಂದೆ ಎರಡು ಮಕ್ಕಳು ಕುಟುಂಬ ಸಾಕ್ಬೇಕು ಅಂದ್ರೆ ಅವನಿಗೂ ಕಷ್ಟ ಅದೇ.
ಹ್ಞೂ
ಈಗ ನಾವು ಎತ್ತಗೂ ನಮಗೆ ಕೈ ಬಿಟ್ಬಿಟ್ಟು ನಡುನೀರಲ್ಲಿ ಕೈ ಬಿಟ್ಬಿಟ್ಟಂಗೆ ಆಗ್ಬಿಟ್ಟದೆ ಕಣ್ರಪ್ಪ. ನಮ್ಮ ನಮ್ಮ ಜೀವನ ತುಂಬ ಕಷ್ಟ ಆಗದೆ.
ಹ್ಞೂ ಹ್ಞೂ
ನಮ್ಗೆ ನನ್ನ ಮಗನಿಗೆ ಯಾವ್ದಾದ್ರು ಸರಿ ಒಂದು ಸೈಡ್ ರೀಲ್ ಆದರೂ ಸರಿ, ಒಂದು ಯಾವುದಾದ್ರೂ ಸರಿ ಎತ್ತಗಾರು ಕರ್ಕೋಗಿ ನನ್ನ ಮಗನ್ನ ಕೈ ಹಿಡ್ದು ಕಾಪಾಡ್ರಿ ಅಂತ ನಾನು ಬೇಡ್ಕೊತೀನಿ ಕಣ್ರಪ್ಪ.
ಅಭಿಯಣ್ಣಂಗೆ ಇವತ್ತಿನವರೆಗೂ ಸಂಭಾವನೆ ಎಷ್ಟು ಕೊಟ್ಟರು ತಿಥಿ ಫಿಲಮಲ್ಲಿ? ಏನು ಮಾಡಲಿಲ್ವ ಅವರು ತಿಥಿ ಫಿಲಮಲ್ಲಿ ಹೀರೋ ಡೈರೆಕ್ಟ್ರು?
ತಿಥಿ ಫಿಲಮಲ್ಲಿ ಡೈರೆಕ್ಟ್ರು ಅದೇ ಹಿರೇಗೌಡ ಅಂತಪ್ಪ, ಕೊಂತ ಇದು ಅಂತ ಹೊಸ್ಕೊಪ್ಲು ಒಡ್ರಳ್ಳಿ ಕೊಪ್ಪಲು ಅದು ನನಗೆ ಸರಿಯಾಗಿ ಗೊತ್ತಿಲ್ಲಪ್ಪ.
ಹ್ಞೂ ಹ್ಞೂ
ಅವ್ರು ಬಂದರು ಕೊಟ್ಟರು, ಏನೋ ಅವ್ರ ಕೈಲಾದಷ್ಟು ಕೊಟ್ಟವ್ರೆ, ಇಲ್ಲ ಅಂತ ನಾವು ಹೇಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ನ ಮನೆ ಗಿಲವಾಗಿರಲಿಲ್ಲ.
ಹ್ಞೂ
ಅವ್ನು ತಿಥಿ ಪಿಕ್ಚರ್ಗೆ ಹೋದ್ಮೇಲೆ ನಾನು ಆ ಪಿಕ್ಚರಲ್ಲಿ ಕೊಟ್ಟ ದುಡ್ಡಲ್ಲೇ ನಾನು ಗಿಲವು ಮಾಡಿಸ್ಕೊಂಡೀವ್ನಿ, ಇಲ್ಲ ಅಂತಲ್ಲ.
ಹ್ಞೂ
ಮ ಮಣ್ಣು ನೆಲದಲ್ಲೇ ತೊಪ್ಪೆ ನೆಲದಲ್ಲೇ ಇದ್ದಿದ್ದು.
ಹ್ಞೂ
ಈಗ ಮ ಏನೋ ನನ್ನ ಮಗ ಮಾಡ್ತಾನೆಲ್ಲ, ಹಿಂಗೆ ಮಾ ಬದುಕ್ತಾನೆಲ್ಲ ಅನ್ನೋ ಇದಕ್ಕೆ ನಾನು ಏನೋ ಒಸಿ ಮಾಡ್ಕೊಬಿಟ್ಟಿನಿ ಎಲ್ಲನೂ ಮನೆ ಪನೆ ಮಾ ನೇರ ಮಾಡ್ಕೊಂಡು.
ಹ್ಞೂ
ಈಗ ಸಾಲದಲ್ಲಿ ಸಿಗಾಕಂದ ನನ್ನ ಮಗ ಕಣಪ್ಪ.
ಹ್ಞೂ
ಈ ಪಿಕ್ಚರ್ಗೆ ಹೋಯ್ತೀನಿ ಹೋಯ್ತೀನಿ ಕರೀತಾರೆ ಅಂದ್ಬಿಟ್ಟು ನಮ್ಮ ಸಿ ಮಾ ಮದುವೆ ಮಾಡಿಬಿಟ್ಟೆ, ಮನೆಯೂ ಕಟ್ಬಿಟ್ಟು ಹಿಂಗೆ ಆಗದೆ ಕಣ್ರಪ್ಪ.
ಹ್ಞೂ ಹ್ಞೂ ಇವತ್ತಿನವರೆಗೂ ಯಾರೂ ಚಾನ್ಸ್ ಕೊಟ್ಟಿಲ್ಲ?
ಯಾರೂ ಬರಲಿಲ್ಲ ಕಣಪ್ಪ, ನಮ್ಮ ಮನೆ ಬಾಗಿಲಿಗೆ ಬಂದೇ ಇಲ್ಲ, ಫೋನು ಮಾಡಿಲ್ಲಪ್ಪ ಯಾರೂ.
ನಿಮ್ಮ ಮನೆ ಬಾಗ್ಲಿಗೆ ಯಾರೂ ಬರಲಿಲ್ಲ? ಹ್ಞೂ ಫೋನು ಮಾಡಿಲ್ಲ? ಹ್ಞೂ ಏನು ಹೇಳಕ್ಕೆ ಇಷ್ಟಪಡ್ತೀರಮ್ಮ ಅಭಿಯಣ್ಣನ ಬಗ್ಗೆ? ಕೂಲಿ ಮಾಡ್ತಾರೆ ಅಂತೀರಾ? ನಿನ್ನೆ ವೀಡಿಯೋದಲ್ಲಿ ನೋಡ್ದವು, ಮೊಬೈಲಲ್ಲಿ ಮರ ಕುಯ್ತಿದ್ರು.
ಮರನೇ ಕುಯ್ಯಕ್ಕೆ ಹೋಗುದಪ್ಪ.
ಹ್ಞೂ ಮರ ಕುಯ್ಯೋದು, ಗೊಬ್ಬರ ಇರೋದು.
ಗೊಬ್ಬರ ಎರೆದು ಯಾರ ಕರೆದವ್ರಿಗೆ ಕೆಲ್ಸಕ್ಕೆ ಹೋಗೋದು.
ಇದು ಹೀರೋನ ಹೀರೋನ ಕೆಲಸಕ್ಕೆ ಕರೀದೇ ಇಲ್ವಲ್ಲ, ಅದು ಹೆಂಗೆ ಹೋಗ್ತಾರೆ ಇವರು?
ಅದೇ ಹಿಂಗೆ ಇನ್ನೇನು ಹಳ್ಳಿ ಜೀವನ, ಮಕ್ಕಳು ಹೆಂಡ್ತಿ ಉಪವಾಸ ಚಡ್ಕನಪ್ಪ.
ಹ್ಞೂ
ಏನಾರು ಬಚ್ಲಾರು ಬಳಿಲೇಬೇಕಲ್ವ, ಬಚ್ಲಾರು ಬಳ್ದು ಹೆಂಡ್ತಿ ಮಕ್ಳು ಸಾಕ್ಬೇಕಲ್ವ.
ಹ್ಞೂ ಹ್ಞೂ
ಇಲ್ಲರೆ ಮನೆ ಜಮೀನಿಲ್ಲ ಜಾಸ್ತಿಯ, ಮನೇಲಿ ಅನುಕೂಲ ಇಲ್ಲ ನಮಗೆ.
ಹ್ಞೂ
ಅವನು ಏನೋ ತಕೋಗಿ ಒಂದು ನಾಲ್ಕು ಪಿಕ್ಚರ್ ಮಾಡಿಸ್ಬಿಟ್ರು ಒಂದು ಮೂರ ಕರ್ಕೋಗಿ.
ಹ್ಞೂ.
ಈಗ ಅವರೆಲ್ಲ ಕೈ ಬಿ ಕೈನೇ ಬಿಟ್ಬಿಟ್ರು.